Finally that lumbar area L four L five S one ಆ ಏರಿಯಾನ ಗವರ್ನ್ ಮಾಡೋದು urinary bladder and kidney meridian.
ಹ್ಞೂ Okay okay ಹ್ಞೂ
So ನಿಮ್ಮ ದೇಹದಲ್ಲಿ ಆ ಎರಡು ಮೆರಿಡಿಯನ್ ಡಿಸ್ಟರ್ಬ್ ಆದಾಗ ಪೇನ್ ಆಗುತ್ತೆ.
ಹ್ಞೂ ಪೇನ್ ಆಗುತ್ತೆ. ಹ್ಞೂ
ಸೊ ಇಮಿಡಿಯೇಟಾಗಿ ನಿಮ್ಗೆ ಆ ಥರ ಪೇನ ಸ್ಲಿಪ್ ಡಿಸ್ಕ್ ಆಗಿರ್ಬೋದು, ಕಂಪ್ರೆಷನ್ ಆಗಿರ್ಬೋದು, ನರ್ವ್ ಪಿಂಚಿಂಗ್ ಇರ್ಬೋದು, ಬಟ್ ಯಾವುದೇ ಥರ ಸರ್ಜರಿ ಇಲ್ಲದೆ, ಯಾವುದೇ ಸ್ಕ್ಯಾನಿಂಗ್ ಇಲ್ಲದೆ ಕಲರ್ ಥೆರಪಿನಲ್ಲಿ ಸುಮಾರು ಸಾವಿರಾರು ಪೇಷೆಂಟ್ಗಳು ಹಂಡ್ರೆಡ್ ಪರ್ಸೆಂಟ್ ವಾಸಿಯಾಗಿರೋದನ್ನು ನೀವು ನಮ್ಮ ಕ್ಲಿನಿಕಲ್ಲಿ ನೋಡ್ಬೋದು.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಓ
Yes, it's possible.
Okay. ಅಲ್ಲೇನೋ ಒಂದು ನ- ನರ ಎಳೆತ ಅಂತ ಏನೋ ಹೇಳ್ತಾರೆ, ನನಗೆ ಜಾಸ್ತಿ ಅದು ಗೊತ್ತಿಲ್ಲ ಏನೋ ಅಲ್ಲಿ.
ಅಲ್ಲ, ಏನಾಗಿರಲಿ, ಫಸ್ಟ್ ಬಿಲೀವ್ your body, ನಿಮ್ಮ ದೇಹನ ನಂಬಿ.
ಹಾಂ
ಸೊ ಅದು ಸ್ಲಿಪ್ ಆಗಿಬಿಟ್ಟಿದೆ, ಕಂಪ್ರೆಷನ್ ಆಗಿಬಿಟ್ಟಿದೆ, ಅದನ್ನು ನೀವು ಹೆಂಗೆ ಸರಿ ಮಾಡ್ತೀರ ಅಂತ ತುಂಬ ಜನ ಕೇಳ್ತಾರೆ.
ಹ್ಞೂ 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 ಹ್ಞೂ
ನಾವೇನು ಸರಿ ಮಾಡೋದೇನು ಬೇಡ, ಜಸ್ಟ್ ಬಾಡಿಗೆ ಎನರ್ಜಿ ಕೊಡಿ, ಅದೇ ಸರಿ ಮಾಡ್ಕೊಳ್ಳುತ್ತೆ ಅಷ್ಟೇ.
ಹ್ಞೂ ಹ್ಞೂ ಕರೆಕ್ಟ್. ಅಲ್ಲಿಗೆ ಎನರ್ಜಿ ಕೊಡಿ.
For example, this is the sciatica point, acupressure point, this this point.
ಯಾವುದು? ಇದು ಇದು ಹಾಂ.
Okay, ನಿಮ್ಗೆ ಯಾವಾಗ ನೋವು ಬಂದ್ರೂ just massage this area, this point.
ಹ್ಞೂ ಹ್ಞೂ ಹ್ಞೂ
Within ten fifteen ಮಿನಿಟ್ಸಲ್ಲಿ ನಿಮಗೆ ನೋವು ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗೋದನ್ನು ನೀವು ನೋಡ್ತೀರ.
ಹ್ಞೂ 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 ಹೌದಾ?
ಅಷ್ಟೇ, ಸಿಂಪಲ್, ಒಂದೇ acupressure point.
ಅರೆ ಹಾಂ
You feel comfortable.
ಹ್ಞೂ ಖರ್ಚಿಲ್ಲ, ಕಷ್ಟ ಇಲ್ಲ, ಏನಿಲ್ಲ.
ಏನಿಲ್ಲ.
ಹಾಂ ಹಾಂ
ನಾರ್ಮಲಿ ಆ ಮೆಂಟಲ್ ಸ್ಟ್ರೆಸ್ ಇರೋರಿಗೆ ಮತ್ತು ತುಂಬ ರೆಸ್ಟ್ಲೆಸ್ ಆಗಿ ಕೆಲಸ ಮಾಡೋರಿಗೆ, ಟ್ರಾವೆಲ್ ರೈಡ್ ಮಾಡೋರಿಗೆ ಆಗುತ್ತೆ.
ಹಾಂ ಹ್ಞೂ ಹೌದು ಹೌದು.
ಸೊ ಆ ಬ ಅಲ್ಲಿರೋ ಸೆಲ್ಸ್ನ ರಿಜುನೇಟ್ ಮಾಡೋದಕ್ಕೆ ನೀವು ಜಸ್ಟ್ ಈ ಬ್ಲ್ಯಾಕ್ ಕಿಡ್ನಿ ಶೇಪಲ್ಲಿ ಬ್ಲ್ಯಾಕ್ ಆಗಿಬಿಟ್ಟು ಈ ಲಂಬರ್ ರಿಫ್ಲೆಕ್ಸ್ಗೆ ಈ ಥರ ಬ್ಲ್ಯಾಕ್ ಹಾಕಿದ್ರೆ ಸಾಕು.
ಹ್ಞೂ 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 ಬ್ಲ್ಯಾಕು. ಹಾಂ ಓಕೆ, ಒಂದು ಗೆರೆ ಎಳೆದ್ರೆ ಸಾಕು, ಇದೇನು ಬೇಡ.
ಆ ಇದು ಇದು ಎರಡೂ ಮಾಡಿ, ಸೊ that kidney strength ಅನ್ನೋದ್ರೆ ಲಂಬರ್ ಏರಿಯಾ, ಆ ಸೊಂಟದ ಭಾಗ ಸ್ಟ್ರಾಂಗ್ ಆಗುತ್ತೆ.
ಹಾಂ ಕಿಡ್ನಿದು. ಹಾಂ ಹಾಂ
ಈ ಗೆರೆ ಎಳೆದಾಗ ಅಲ್ಲಿ ಏನೇನು ಕರೆಕ್ಷನ್ ಬೇಕೋ ಬಾಡಿ ತನಿಗೆ ತಾನೇ ಮಾಡ್ಕೊಳ್ಳುತ್ತೆ.
ಓ
ಓಕೆ, ಬ್ಲ್ಯಾಕ್ ಕಲರ್ ಈ ಥರ ನೀವು ಒಂದು ವಾರ ಹಾಕಿ daily four to five hours, within one ವೀಕಿಗೆ you will heal more than fifty percent.
ಹ್ಞೂ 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 Okay. ಅಂದರೆ ಒಂದು ಕೆಲಸ ಮಾಡ್ತಾ ಮಾಡಬೇಕಾದ್ರೆ ಇದನ್ನು ಹಾಕ್ಕೊಂಡು ಕೆಲಸ ಮಾಡಿದ್ರೆ ಆಯಿತು, ಡ್ರೈವ್ ಮಾಡಬೇಕಾದ್ರೆ ಇದನ್ನು ಹಾಕ್ಕೊಂಡು ಡ್ರೈವ್ ಮಾಡಿದ್ರೆ ಆಯಿತು.
ಅಷ್ಟೆ ಅಷ್ಟೆ
ಸೊ ಈ ಕಡೆ ಈ ಕಡೆ ಸೇಮ್ ಅದು ಕಿಡ್ನಿ ಥರನೇ ಸ್ವಲ್ಪ ಬರ್ಕೊಂಡು ಬ್ಲ್ಯಾಕ್.
ಅಷ್ಟೆ, ಸಿಂಪಲ್. ಎರಡು ದಿನ ಬ್ಲ್ಯಾಕ್ ಹಾಕಿ, ಒಂದಿನ ಸ್ಕೈ ಬ್ಲೂ ಹಾಕಿ.
ಹ್ಞೂ ಮತ್ತೆ ಎರಡು ದಿನ ಬ್ಲ್ಯಾಕು, ಒಂದಿನ ಸ್ಕೈ ಬ್ಲೂ.
ಒಂದು ಸ್ಕೈ ಬ್ಲೂ. ಸ್ಕೈ ಬ್ಲೂ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, sky blue it improves your blood circulation.
ಹ್ಞೂ ಹ್ಞೂ ಹ್ಞೂ
ಯಾವಾಗ ನಾವು ಒಂದಿನ ಸ್ಕೈ ಬ್ಲೂ ಹಾಕ್ತೀನೋ ಆ ಏರಿಯಾಗೆ ಬ್ಲಡ್ ಸರ್ಕ್ಯುಲೇಷನ್ ಆದಾಗ ಬ್ಲಡ್ ಹ್ಯಾಸ್ ಎವ್ರಿಥಿಂಗ್, ಆಕ್ಸಿಜನ್ ಇರುತ್ತೆ, ನ್ಯೂಟ್ರಿಷನ್ಸ್ ಇರುತ್ತೆ, ಗ್ಲೂಕೋಸ್ ಇರುತ್ತೆ, ಎಲ್ಲ ಇರುತ್ತೆ.
ಓಕೆ. ಹಾಂ ಹ್ಞೂ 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 ಹ್ಞೂ
ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ಬೆಟರ್ ಆಗುತ್ತೋ ಅಲ್ಲಿರೋ ಡಿಸ್ಕಿಗೆ ಎಲ್ಲ ರಾ ಮೆಟೀರಿಯಲ್ ಸಿಗುತ್ತೆ, ತನಿಗೆ ತಾನೇ ವಾಸಿ ಆಗೋಕ್ಕೆ.
ಓಕೆ, ಬ್ಲಡ್ ಸರ್ಕ್ಯುಲೇಷನ್ ಶುರು ಆಗುತ್ತೆ.
ಅಷ್ಟೇ, ಮುಗೀತು.
ಹ್ಞೂ
ನಮಗೇನು ಎಕ್ಸ್ಟ್ರಾ ಏನು ಬೇಡ, ಅವ್ರು ವಾಸಿ ಆಗ್ತಾರೆ.
ಹ್ಞೂ ಹ್ಞೂ ಬಟ್ ಸರ್ ಬ್ಲಡ್ ಬ್ಲಡ್ ಸರ್ಕ್ಯುಲೇಷನ್ ಅಂದರೆ ಈಗ ನಾವು ಜಾಯಿಂಟ್ ಪೇನ್ ಅದಲ್ಲ, ಅದಕ್ಕೂ ಕೂಡ ಈಸಿ ಆಗುತ್ತೆ ಅನ್ಕೋತೀನಿ, ಎಲ್ಲದಕ್ಕೂ ಈಸಿ ಆಗುತ್ತೆ.
It depends on.
ಹಾಂ
ಎರಡು ದಿನ ಬ್ಲ್ಯಾಕು, ಒಂದು ದಿನ ಸ್ಕೈ ಬ್ಲೂ, ಎರಡು ವಾರ ಹಾಕಿದ್ದಾರೆ ಅಂದರೆ ಹತ್ತರಲ್ಲಿ ಒಂಬತ್ತು ಜನ ಹೇಳ್ತಾರೆ I am ಮಚ್ ಬೆಟರ್ ಅಂತ.
ಹ್ಞೂ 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 ಹ್ಞೂ.
Simple, no side effect, anybody can do this.
ಇದು wrightnews.